ಇಳಿದು ಬಾತಾಯಿ ವರಕವಿ ಬೇಂದ್ರೆಯವರ ಈ ಅಭಿನಂದನ ಗ್ರಂಥದ ಒಂದು ಸಾರ ರೂಪದ ಅಧ್ಯಯನ. ಎಲ್ಲಿದ್ದೇವೆ ನಿನ್ನೆ? ಆ ಪ್ರೊಫೆಸರ್ ಆರ್ ವೈ ಧಾರವಾಡ್ಕರ್ ಅವರ, ರಾಯ ಧಾರವಾಡ್ಕರ್ ಅವರ ಬರಹ, ಬೇಂದ್ರೆಯವರ ಭಾಷಣದ ಹುಲ್ಲುಗಾವಲಿನಲ್ಲಿ ಅರಳಿದ ಕಾವ್ಯ ಮಂದಾರಗಳೆಷ್ಟೋ, ಇಟ್ಟಾರ ಯಾರು ಉಸರಿನ ಲೆಕ್ಕ ಹೂವಿನ ಲೆಕ್ಕ, ಉದಾರ ದಾನಿ ಹಣ ಸೂರೆ ಮಾಡಿದ ಹಾಗೆ ಕಾವ್ಯ ಸೌಂದರ್ಯವನ್ನು ಜೀವನಾನುಭವವನ್ನು ಸೂರೆ ಮಾಡುತ್ತಾರೆ ಬೇಂದ್ರೆಯವರು. ಅವರ ಒಂದೊಂದು ಭಾಷಣವೆಂದರೆ ಒಂದೊಂದು ಉದ್ಗ್ರಂಥವನ್ನು ಓದಿದ ಹಾಗೆ. ಇಂಥ ಹಲವಾರು ಮುಕ್ತಾಫಲಗಳನ್ನು ಕೊಡಬಹುದು ಅಂಥೇಳಿ ಎಷ್ಟೊಂದು ಸಣ್ಣ ಸಣ್ಣ ವಾಕ್ಯಗಳನ್ನು ಕೊಟ್ಟಿದ್ದಾರೆ, ಸಣ್ಣ ಸಣ್ಣ ಸಾಲುಗಳು. ಬೀಜ ಇದ್ದಂಗೆ ಫಲ ಬರ್ತದ ಹೊರತು ಗೊಬ್ಬರ ಇದ್ದಂಗಲ್ಲ. ಅನಶಕ್ ಅನ ಅನಕ್ಷರಸ್ಥನ್ನ ಅಕ್ಷರಸ್ಥ ಮಾಡೋದಂದ್ರೆ ಸುಳ್ಳು ಸಹಿ ಹಾಕಲಿಕ್ಕೆ ಕಲಿಸಿದಂಗ ಅಂಥೇಳಿ ಅವಾಗ ಹಳೆ ಕಾಲಕ್ಕೆ. ಕಣ್ಣು ತಿಳಿ ಆದ್ರೆ ಎಲ್ಲ ತಿಳಿ, ಕಣ್ಣವೇ ತೆರೆದ್ರೆ ಹುಣ್ಣಿಮೆ ತೆರೆದಂಗ. ಹಳೆ ಗಾಡಿಗೆ ಹೊಸ ಕ್ಯಾಲೆಂಡ್ರ್ ಬರ್ತಾವ. ದುಃಖ ತಡ್ಕೋಬಹುದು, ಆದರೆ ಸುಖ ತಡ್ಕೊಳ್ಳೋದು ಭಾಳ ಕಠಿಣ. ಮಿಸ್ಪ್ರಿಂಟ್ ಆದ್ರೆ ಅಡ್ಡಿ ಇಲ್ಲ, ಆದ್ರೆ ತಪ್ಪು ಬರಿಬ್ಯಾಡ್ರಿ. ಸಂಸ್ಕೃತಿ ಅಂದ್ರೆ ಕುಣಿಯೋ ಕಾಲು, ನಡೆಯೋ ಕಾಲುಗಳ ನಡುವಿನ ಅಂತರ. ನಾವೀಗ ಸ್ವತಂತ್ರರು. ಭಾರತ ಹಾಳಾದ್ರೆ ನಮ್ಮಿಂದನ ಆಗಬೇಕು. ಸಂಚಾರಿಯಿಂದ ಸ್ಥಾಯಿ ಕೆಡಬಾರದು. ಸಾಯೋದು ಸುಲಭ, ಬದುಕೋದು ಕಷ್ಟ. ಬೇಂದ್ರೆ ಮನೆಗೆ ಹೋದ ಕಳ್ಳರು ಏನೂ ಕದೀಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕಳ್ಳರನ್ನ ಹಂಗ ಬಿಟ್ಟು ಬಿಟ್ರಂತ ಪೊಲೀಸರು. <laughs> ಹೀಗೆ ಬೇಂದ್ರೆಯವರ ಭಾಷಣವೆಂದರೆ ಅದು ಮುದ್ರಿತ ಆಮಂತ್ರಣ ಪತ್ರಿಕೆಯಲ್ಲಿಯ ಕೇವಲ ಒಂದು ಕಾರ್ಯಕ್ರಮವಲ್ಲ, ಅದೊಂದು ರಸದೂಟ.
ಒಂದು ದಿವ್ಯಾನುಭವ. ಕಲ್ಪವೃಕ್ಷ ವೃಂದಾವನಗಳಲ್ಲಿ ಹೇಗೋ ಹೊಕ್ಕು ಬಂದೆ. ಅಲ್ಲ, ನಿದ್ರೆಯೂ ಅಲ್ಲ, ಎಚ್ಚರವೂ ಎರಡೂ ಒಂದೇ ಎಂಬೆ ಎನ್ನುವ ಸಮ್ಮೋಹಕತೆ. ದನಕರದ ಕಾಲಿನ ಧೂಳಿ ಮುಗಿಲ ರಸ ಹೂಳಿದಾಗ ಚೆಲ್ಲುವರಿದ ಸೂಚಿದ ಬೆಳದಿಂಗಳು. ಈ ರಸಗಂಗೆಯಲ್ಲಿ ಮಿಂಚು ಬಂದಾಗ ಹರಕೆ ಸಂದಂತೆ ತಂದು ಮೆಂದಂತೆ ಮನಸ್ಸು ಸಂತೃಪ್ತಿ ಪಡೀತದ. ಇಂಥ ವಾಗ್ಭವ ವಾಗ್ವೈಭವವಿದ್ದ ವಾಗ್ಮಿಗಳು ಕನ್ನಡದಲ್ಲಿ ಇನ್ನೆಷ್ಟು ಜನರಿದ್ದಾರೆ ಅಂಥೇಳಿ ತಮ್ಮ ಬೇಂದ್ರೆ ವಾಗ್ವೈಭವ ಲೇಖನಕ್ಕೆ ಒಂದು ಮುಕ್ತಾಯವನ್ನು ಕೊಡ್ತಾ ಇದ್ದಾರೆ ಶ್ರೀ ಆರ್ ವೈ ಧಾರವಾಡ್ಕರ್. ಈಗ ನಾವು ಮುಂದಿನ ಪ್ರಕರಣಕ್ಕೆ ಹೋಗ್ತಾ ಇದ್ದೇವೆ. ಐವತ್ತೇಳನೇ ಪ್ರಕರಣ, ರಸವು ಒರತೆ ತೋಡಿತು. ರಸವು ಒರತೆ ತೋಡಿತು. ಯಾರವ್ರು ಬರೆದ ಮಹನೀಯರು? ನಮ್ಮ ಉತ್ತರ ಕರ್ನಾಟಕದಾಗ ಅತ್ಯಂತ ಪ್ರಸಿದ್ಧರಾದಂಥ ಒಬ್ಬ ಕಾದಂಬರಿಕಾರರು. ಕುಟುಂಬದ ಕಾದಂಬರಿಗಳವು. ನಾವು ಎಸ್ ಎಸ್ ಸಿ ಇದ್ದಾಗ ಅದಕ್ಕಿಂತ ಪ್ರಾರಂಭದಲ್ಲಿ ಎಷ್ಟೊಂದು ಸುಂದರವಾದ ಅತ್ಯಂತ ಮನಸ್ಸಿಗೆ ಹಿತ್ತುವಂಥ ಕಾದಂಬರಿಗಳನ್ನು ಬರೆದಿತ್ತಿದ್ದು ಯಾರವರು? ಅವರು ಗೋಕಾಕ್, ಗೋಕಾಕ್ದವರು. ಗೋಕಾಕದಲ್ಲಿದ್ದಂಥ ಕೃಷ್ಣಮೂರ್ತಿ ಪುರಾಣಿಕ್ ಅವರು ಬರೆದಂಥ ಲೇಖನ ಇದು, ರಸವು ಒರತೆ ತೋರಿತು. ಬೇಂದ್ರೆ ಅಂದು ಹಾಡುತ್ತಿದ್ದ ಹಾಡು ನನ್ನಲ್ಲಿ ಗುಂಗು ಹಿಡಿಸಿತ್ತು. ಇಂದು ಆ ಗುಂಗು ಕಡಿಮೆಯಾಗಿಲ್ಲ. ಕಾವ್ಯದ ಮೋಡಿ ಅಂತದು. ಕಾವ್ಯ ಜೀವನದ ರಸೋತ್ಪಾದನೆಯಲ್ಲಿ ಚಿರಂತನ ಧ್ವನಿ. ವೀಣಾ ತರಂಗದ ಮಂಜುಳ ರವದ ಕಿಂಕಿಣಿಯ ಕೋಲು ಹೆಜ್ಜೆಯ ಗತ್ತಿನ ಹಳ್ಳಿಯ ಕುಣಿತದ ಕಾವ್ಯ ಕನ್ನಿಕೆ ಭಾವಪೂರಿತ ರಸಮಂಜರಿ ತೂಬುಟ್ಟಿ ಬಿಟ್ಟ ರಸತರಂಗರ ಮಾಲೆ ಈ ಬೇಂದ್ರೆ ಕಾವ್ಯವಾಹಿನಿ. ಕಾಲೇಜಿನೊಳಗೆ ನಾನು ತರುಣನಿದ್ದಾಗ ಅವರ ಸಭೆಗಳಲ್ಲಿ ಹಾಜರಿರುತ್ತಿದ್ದೆ. ಮೂವತ್ತೈದು ವರ್ಷಗಳ ಹಿಂದೆ ನಾನು ಅವರಿಗೆ ಅರಿಯದ ಭಕ್ತನಾಗಿ ಕಾವ್ಯಾರಾಧನೆಯಲ್ಲಿ ತೊಡಗಿಬಿಟ್ಟಿದ್ದೆ ಅಂತ ಎಪ್ಪತ್ತಾರನೇ ಇಸ್ವಿ ಬರೀತಾರೆ ಈ ಲೇಖನ.
ಗೆಳೆಯ ರಾಮಚಂದ್ರ ನೋಡಿ, ಆ ಭಾವಗೀತೆಗಳನ್ನು ಕಾಲೇಜಿನ ಲೈಬ್ರರಿ ಹಾಲಿನ ಮೂಲಿನಲ್ಲಿ ನಿಂತು ಗಂಟೆಗಟ್ಟಲೆ ಚರ್ಚಿಸಿ ಕರ್ನಾಟಕ ಕಾಲೇಜಿನೊಳಗೆ ರಸಸ್ವಾದನೆ ಮಾಡುತ್ತಿದ್ದುದು ಉಂಟು. ನನ್ನ ಎರಡನೆಯ ಕವನ ಸಂಗ್ರಹ ಜೀವನಾದ ಹೊರಬಿದ್ದಾಗ ಬಹಳಷ್ಟು ಸಹಜಂದು, ನೀ ಬೇಂದ್ರೆ ಬರ್ದಂಗೆ ಬರೀತೀಯಲ್ಲೋ, ಅವ್ರನ್ನ ಅನುಕರಣೆ ಮಾಡ್ತೀಯಲ್ಲೋ ಅಂದ್ರಂತೆ ಅವ್ರಿಗೆ. ನಾನು ಕವಿಯೆಂದು ಬೇಂದ್ರೆಯವರಿಗೆ ಮೊದಮೊದಲು ಕಾಣಿಸಿಕೊಳ್ಳಲೇ ಇಲ್ಲ. ಆದರೂ ನಾನು ಅವರನ್ನು ಕಾವ್ಯ ಗುರುವಾಗಿ ಸ್ವೀಕರಿಸಿಬಿಟ್ಟಿದ್ದೆ ಅಂತ ಬರೀತಾರೆ ಕೃಷ್ಣಮೂರ್ತಿ ಪುರಾಣಿಕರು. ಧಾರವಾಡದ ನಾಡಹಬ್ಬದ ಕಾರ್ಯಕ್ರಮದ ವೇದಿಕೆ ಮೇಲೆ ದೊಡ್ಡ ದೊಡ್ಡ ಮಂದಿ, ಮುದುವೀಡು ಕೃಷ್ಣರಾಯರು, ಗರುಡು ಸದಾಶಿವರಾಯರು, ಆಲೂರು ವೆಂಕಟರಾಯರು ಇದ್ದರು. ಕುರುಚುಲ ಗಿಡ್ಡದ ಅಸ್ತವ್ಯಸ್ತ ಕೋಟಿನ ಗುಂಡಿ ಧರಿಸಿದ ವ್ಯಕ್ತಿಯೊಂದು ಅವರ ಪಕ್ಕದಲ್ಲಿ ಕುಳಿತಿತ್ತು. ನನ್ನ ಬೆಂದೊಡಲ ಬಿಸಿಯುಸಿರು ಕೇಳಿದ ಸಭೆಗೆ ಬೇಂದ್ರೆ ಹೆಣದ ಹಿಂದೆ ಓದಿದಾಗ ಸಭೆ ಮಂತ್ರಮುಗ್ಧವಾಯಿತು. ಅತ್ಯಂತ ಒಂದು ದುಃಖವನ್ನು ತರಿಸುವಂತಹ ಕವನದು. ಆಮೇಲೆ ಮೊದಲ ವ್ಯಕ್ತಿ ಪರಿಚಯವಾಗಿರಲಿಲ್ಲ ನನಗೆ ಅಂತ ಕೃಷ್ಣಮೂರ್ತಿ ಪುರಾಣಿಕರು ಬರೀತಾರೆ. ಕಾವ್ಯ ಪರಿಚಯ ಆಯಿತು. ಸಾಧನಕೇರಿಯ ಬೆಳಗಾವಿ ರಸ್ತೆ ಕೂಡುವ ದಾರಿಯಲ್ಲಿ ಆ ಈಗ ಗೌರ್ಮೆಂಟ್ ಪ್ರೆಸ್ ಅದಲ್ಲ, ಅಲ್ಲೇ ಬೇಂದ್ರೆ ಇವ್ರನ್ನ ಎದುರುಗೊಳ್ತಾರೆ. ಅವರು ಹೊಂಟ್ ಇಟ್ಲಾಗ ಹೊಂಟಿರ್ತಾರೆ, ಇವ್ರು ಇಟ್ಲಾಗ ಬರ್ತಾರೆ. ಅವ್ರ ಜೋಡಿ ನಾಟ್ಯಾಚಾರ್ಯ ಶ್ರೀನಿವಾಸ್ ಕುಲಕರ್ಣಿಯವರು ಇರ್ತಾರೆ. ಅವ್ರಿಗೆ ಪೇಟೆಗೆ ಹೋಗ್ಬೇಕಾಗಿರ್ತದೆ, ಅವ್ರ ಹತ್ರ ಸೈಕಲ್ ಇರ್ತದೆ ಕುಲಕರ್ಣಿ ಅವ್ರಿಗೆ. ನಾ ಹೋಗ್ತೇನೆ, ನೀವು ಮಾತಾಡ್ಕೊಡ್ರಿ ಅಂತ ಹೇಳ್ತಾರೆ. ಎಷ್ಟೊತ್ತು ಮಾತಾಡೋದ್ರಿ? ಶ್ರೀನಿವಾಸ್ ಕುಲಕರ್ಣಿಯವ್ರು ಪ್ಯಾಟ್ಯಾಗ ಹೋಗಿ ಸಾಮಾನು ತೊಗೊಂಡು ಹೊಳ್ಳಿ ಬರೋ ತನಕ ಇವ್ರು ಇನ್ನೂ ಬೇಂದ್ರೆ ಮತ್ತು ಕೃಷ್ಣಮೂರ್ತಿ ಪುರಾಣಿಕರು ಮಾತಾಡ್ಕೋತ ಮಾತಾಡ್ಕೋತ ನಿಂತ ಬಿಟ್ಟಾರ. ಏನಪ್ಪ ಇದು ಮಾಸ್ತರ, ಇನ್ನೂ ಹರಟೆ ಮುಗಿದಿಲ್ಲೇನು? ನಾ ತಿರುಗಿ ಮಾರ್ಕೆಟಿಗೆ ಹೋಗಿ ಬಂದೆ ಅಂತಾರವರು. ಯಾರು? ಶ್ರೀ ಅವರು ಶ್ರೀನಿವಾಸ್ ಕುಲಕರ್ಣಿ ಅವರು. ಇದು ಮುಗಿಯೋ ಹರಟೆ ಅಲ್ಲಪ್ಪ, ಮುಗಿಯೋ ಹರಟೆ ಅಲ್ಲ, ಜೀವಕ್ಕೆ ಜೀವ ಬೆಸಗಿ ಮಾಡೋ ಮಾತು ಮುಗಿತಾವೇನು? ಎಷ್ಟು ಅದ್ಭುತ ಮಾತಾಡ್ಯಾರ ನೋಡ್ರಿ. ಜೀವಕ್ಕೆ ಜೀವ ಬೆಸಗಿ ಮಾಡೋ ಮಾತು ಮುಗಿತಾವೇನು? ನನಗೂ ಪ್ಯಾಟ್ಯಾಗ ಹೋಗೋದಿತ್ತು, ಏನು ಮಾಡೋದು? ನೀ ಹೋಗಿ ಬಂದಲ್ಲ ನನ್ನ ಬದಲಿಗೆ ಸಾಕು, ನಾನು ಮನೆ ಕಡೆ ಹೊಂಟು ನೋಡಿ ಅಂತೇಳಿ ಹೊಂಟು ಬಿಡ್ತಾರೆ. ಆ ಮಾತಿನ ಚಾತುರ್ಯ, ಆ ಪಾಂಡಿತ್ಯದ ಪ್ರತಿಮಾ ಸ್ವರೂಪದ ಉದಾಹರಣೆಗಳು ವೇದಾಂತದ ಧ್ವನಿಯಲ್ಲಿ ಇಂದಿಗೂ ಹಾಗೆಯೇ ಕೇಳಿದವರನ್ನು ಮುಗ್ಧ ಮಾಡಿಬಿಡುತ್ತವೆ ಅಂತಾರೆ ಕೃಷ್ಣಮೂರ್ತಿ ಪುರಾಣಿಕರು. ಅವರ ಸ್ನೇಹಿತರು ಧಾರವಾಡದಲ್ಲಿ ನಿಧಿ ಅರ್ಪಿಸ್ತಾರೆ.
ಆವಾಗ ಇವರು ಅಲ್ಲಿ ಶ್ರೀ ವಿ ಸೀತಾರಾಮಯ್ಯನವರು ಬಂದಿರ್ತಾರೆ, ನೆಗಳೂರು ರಂಗನಾಥರು ಇರ್ತಾರೆ. ಆವಾಗ ಇವರೊಂದು ಕವನ ಬರೆದು ಒಂದು ಪದ್ಯ ಅರ್ಪಿಸ್ತಾರೆ. ಯಾರು? ಕೃಷ್ಣಮೂರ್ತಿ ಪುರಾಣಿಕರು. ಆ ಕವನ ಎಷ್ಟಪ್ಪ? ಒಂದು, ಎರಡು, ಮೂರು, ನಾಲ್ಕು, ಐದು ನುಡಿಗಳ ಕವನವನ್ನು ಬರೆದು ಅರ್ಪಿಸ್ತಾರೆ. ಒಂದನೇದ್ದ ನುಡಿ ಅಂದು ಮುಗಿಸ್ತೇನೆ ಇವತ್ತು. ಶಬ್ದಕ್ಕೊಂದು ಜೀವ ತುಂಬಿ ಕುಣಿಸಿ ಬಿಟ್ಟೆ ತನನನ, ನುಡಿಯ ಜಾಡ ಹಿಡಿದು ಭಾವ ಮಣಿದು ಬರುವ ತನ್ಮನ, ಕಡಲು ಕೋಡೆ ವರಿದು ಬರುವ ನುಡಿಗಂಭೀರವಾದನ, ಮಡಿಲ ಕೂಸು ಮಾಡುತ್ತಿರುವ ತಾಯಿ ತೊಡೆಯ ರೋದನ. ಮತ್ತೆ ನಾಳೆ ನಮಸ್ಕಾರ.